ಮತ ಭ್ರಾಂತಿಯಿಂದ ಲೋಕಕ್ಕೆ ಆಗಿರುವಷ್ಟು ಹಾನಿ ಮತ್ತಾವುದರಿಂದಲೂ ಆಗಿಲ್ಲ ಎಂದು ತೋರುತ್ತದೆ. ಇನ್ನು ಮುಂದೆಯಾದರೂ ನೀವು ಆಧ್ಯಾತ್ಮವನ್ನು ಉಳಿಸಿಕೊಂಡು ಮತ ಮತ್ತು ಅದರಿಂದ ಜನ್ಯವಾದ ಮತಭ್ರಾಂತಿ ಮತ್ತು ಮತಮೌಢ್ಯಗಳನ್ನು ನಿರಾಕರಿಸದಿದ್ದರೆ ನಿಜವಾದ ಪ್ರಜಾಸತ್ತೆಯಾಗಲಿ, ಸಮಾಜವಾದವಾಗಲಿ, ಸಮಾನತಾ ಭಾವ ಸ್ಥಾಪನೆಯಾಗಲಿ ಎಂದೆಂದಿಗೂ ಸಾಧ್ಯವಾಗುವುದಿಲ್ಲ. ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಈ ಪದಗಳು ಮಂತ್ರಗಳಾಗಿ ನಿಮ್ಮನ್ನು ಜಾತಿ ಮತಗಳಿಂದಲೂ ಭೇದ ಭಾವಗಳಿಂದಲೂ ಪಾರು ಮಾಡಿ ನಿಮ್ಮಿಂದ ನಿಜವಾದ ಪ್ರಜಾಸತ್ತೆ ಮತ್ತು ಸಮಾಜವಾದ ಸ್ಥಾಪನೆಯಾಗಲಿ ಎಂದು ಹಾರೈಸುತ್ತೇನೆ. ಅನಕ್ಷರತೆಯಿಂದ ಅಜ್ಞಾನ, ಅಜ್ಞಾನದಿಂದ ಮೌಢ್ಯ ಹುಲುಸುತ್ತದೆ. ಇವೆರಡು ಬೇರೆ ಬೇರೆಯಾದವಲ್ಲ, ಪರಸ್ಪರ ಸಂಬಂಧವುಳ್ಳವು. ಗುಡಿಗಳಿವು ಪಾಪಿಗಳು ಭೋಗಿಗಳ ಗೂಡುಗಳು. ಪೂಜೆಯೆಂಬುದೋ ಧರ್ಮ ಬುದ್ಧಿಯನು ಜೋಗುಳದಿ ಮಲಗಿಸುವ ಕಾಳಮಂತ್ರವು. ದೇಗುಲದೊಳವಿತುಕೊಂಡಿಹನಂತೆ ಪರಶಿವನು, ಜಗವೆಲ್ಲ ದೇವನಿಹ ಗುಡಿಯಲ್ಲವೇ ಗೆಳೆಯ. ಮತದ ಮದ್ಯವ ಕುಡಿದು ತಲೆಕೆಟ್ಟಿಹುದು ಮಂದಿ. ಭಗವಂತನೂ ಕೂಡ ನರನಿಗೆ ವಿಮರ್ಶೆ ಮಾಡುವ ಸ್ವಾತಂತ್ರ್ಯವನ್ನು ವಹಿಸಿದ್ದಾನೆ. ಹಾಗೆಂದ ಮೇಲೆ ಯಾವ ಗುರುವಾದರೇನು, ಯಾವ ಮತಾಚಾರ್ಯನಾದರೇನು, ನಾವು ವಿಮರ್ಶೆ ಮಾಡಲೇಬೇಕು. ಮೊದಲ ಟಕ್ಕನು ಮೊದಲ ಬೆಪ್ಪನ ಸಂಧಿಸಲು ಸಂಭವಿಸಿತೆಂಬರೀ ಮತ ಎಂಬ ಮತಿವಿಕಾರಂ. ದೊರೆ ಪುರೋಹಿತರ್ರವಳಿ ಮೊಲೆಯೂಡಿ ಸಲಹಿದರಧಮ್ಮತದ ಮದಿರೆಯ ನೀಟಿ ಮಂಕು ಬಡಿದಿದೆ ಜನಕ್ಕೆ ಕೊನೆ ದೊರೆಯ ಕೊರಳಿಗಾ ಕೊನೆ ಪುರೋಹಿತನ ಕರುಳ್ ಉರುಳಾಗುವವರೆಗೆ ಸುಖವಿಲ್ಲ ಈ ಧರೆಗೆ. ದೇವರ ವಿಷಯ ಎತ್ತಿದಾಗ ಬುದ್ಧನ ವಕ್ತ್ರದಿಂದ ಒಂದು ಮಾತೂ ಬರುವುದಿಲ್ಲ, ಇಲ್ಲವೆನ್ನಲೂ ಇಲ್ಲ. ಪರಮಸಿದ್ಧಿಯನ್ನು ಪಡೆದಾತನ ಲಕ್ಷಣವದು. ದೇವಾಲಯಗಳು ಕೆಟ್ಟವೆಂದು ನಾನು ಹೇಳುವುದಿಲ್ಲ. ಪೌರೋಹಿತ್ಯ ತೊಲಗಬೇಕು. ಶೋಷಕ ಕೃತ್ಯಗಳಿಂದ ಮುಗ್ಧರು ಪಾರಾಗಬೇಕು. ನೀತಿವಂತರಾದ ಯಾರಾದರೂ ಪೂಜಾರಿಗಳಾಗುವಂತಿರಬೇಕು. ಪೂಜಾರಿತನ ಅನುವಂಶಿಕವಾಗಿರಬಾರದು. ಜನ ತಾವೇ ನೇರವಾಗಿ ದಳ್ಳಾಳಿಯ ನೆರವಿಲ್ಲದೆಯೇ ಪೂಜೆ ಮಾಡಿಕೊಳ್ಳುವಂತಿರಬೇಕು. ಕಾಲಕ್ರಮೇಣ ದೇವಾಲಯ ವ್ಯವಸ್ಥೆಯಲ್ಲಿ ಕ್ರಾಂತಿಯಾಗಬೇಕು. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗು ಮಿಗಿಲು ಶಾಸ್ತ್ರವಿಹುದೇನು?